ಆತ್ಮೀಯ ವಿದ್ಯಾರ್ಥಿಗಳೇ ವೇದಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ ಇಂದು ನಡೆದಂಥ ಮೊರಾರ್ಜಿ ಪರೀಕ್ಷೆಯ ಒಂದು ಇಂಗ್ಲಿಷ್ನ ಕೀ ಉತ್ತರಗಳು ಒಂದನೇದ ಫಿಲಿಂಗ್ ದ ಬ್ಲಾಂಕ್ಸ್ ಗಾಡ್ ಟರ್ನ್ಸ್ ಅ ಶಪರ್ಡ್ ಬಾಯ್ ಇನ್ ಟು ಡ್ಯಾಶ್ ಎಂಪರರ್ ಇಲ್ಲಿ ಸರಿಯಾದ ಉತ್ತರ ಆ್ಯಂಡ್ ಎಂಪರರ್ ಐ ಪಾರ್ಕ್ ಮೈ ಕಾರ್ ನಿಯರ್ ದ ಗೇಟ್ ಐಡೆಂಟಿಫೈ ದ ಆ್ಯಕ್ಷನ್ ವರ್ಡ್ ಇಲ್ಲಿ ಆ್ಯಕ್ಷನ್ ವರ್ಡ್ ಪಾರ್ಕ್ ಆಪ್ಷನ್ ಒಂದು ಮುಂದಿನ ಪ್ರಶ್ನೆ ರೈಟ್ ದ ಅದರ್ ಜೆಂಡರ್ ಆಫ್ ದ ಅಂಡರ್ಲೈನ್ ವರ್ಡ್ ಇಲ್ಲಿ ಶಬಲೆ ಬಿಲಾಂಗ್ಸ್ ಟು ದ ಗಾಡ್ಸ್ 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 ಗಾಡಸ್ ಆಪ್ಷನ್ ಟೂ ಫಿಲ್ ಇನ್ ಬ್ಲಾಂಕ್ ವಿತ್ ದ ಕರೆಕ್ಟ್ ವರ್ಕ್ ಫ್ರಾಮ್ ದ ವರ್ಡ್ ಗಿವನ್ ಇನ್ ದ್ರಕೆಟ್ ಡಾಕ್ಟರ್ ಅಬ್ದುಲ್ ಕಲಾಂ ಟು ಬಿ ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇಲ್ಲಿ ಸರಿ ಉತ್ತರ ವಾಸ್ ಆಪ್ಷನ್ ಟು Rearrange the following words in the correct order to form a meaningful sentences. Sariyada the one the meaningful sentence really third option. Animals are living beings. Third option is the right answer. Twenty-sixth question. The meaning of the word magnificent is magnificent. Meaning is beautiful. Option two is the right answer. The short form of could not is could not is couldn't. Option 1 is the right answer. 28 question Kamala is a uh, ball, ball badminton player. She trains others. Pick out the pronoun. The pronoun is Kamala, Srilinga. So the right answer is C. Third option is the correct answer C. re the following set of letters to get a meaningful word. ಇಲ್ಲಿ ನೋಡ್ರಿ ರೀ ಎರ್ ದ ಫಾಲೋವಿಂಗ್ ಸೆಟ್ ಆಫ್ ಲೆಟರ್ಸ್ ಇನ್ ಟು ಗೆಟ್ ಅ ಮೀನಿಂಗ್ ಫುಲ್ ವರ್ಡ್ ಎಸ್ ಎ ಟಿ ಇ ಪಿ ಆರ್ ಎನ್ ಇಲ್ಲಿ ಮೀನಿಂಗ್ ಫುಲ್ ವರ್ಡ್ ಪ್ರೆಸೆಂಟ್ನು ಅಂತ ಅರ್ಥ ಆಗ್ತೈತಿ ಆಮೇಲೆ ಪೇರೆಂಟ್ಸ್ನು ಅರ್ಥ ಆಗುತ್ತೆ ಪೇರೆಂಟ್ಸ್ ಮೀನ್ಸ್ ಪೋಷಕರು ಪ್ರೆಸೆಂಟ್ ಮೀನ್ಸ್ ಪ್ರಸ್ತುತ ಇಲ್ಲಿ ಎರಡು ಆಪ್ಷನ್ ಸರಿ ಆಪ್ಷನ್ ಕೊಟ್ಟಾರ ಇವರ ಮೂವತ್ತು ಸೀಪ್ ಬ್ಲೀಡ್ಸ್ ಅಲ್ಲಿ ಸೌಂಡ್ಸ್ ಕೊಟ್ಟರು ಹಾರ್ಸ್ ನೀಸ್ ಆಪ್ಷನ್ ಫೋರ್ ಇಸ್ ದ ರೈಟ್ ಆನ್ಸರ್ ಐಡೆಂಟಿಫೈ ದ ಪ್ಲೂರಲ್ ಫಾರ್ಮ್ ಆಫ್ ದ ಗಿವನ್ ವರ್ಡ್ ಡ್ರೆಸ್ ಡ್ರೆಸ್ ಪ್ಲೂರಲ್ ಫಾರ್ ಡ್ರೆಸ್ಸೆಲ್ ನೋಡ್ರಿ ಡಿ ಆರ್ ಇ ಎಸ್ ಎಸ್ ಇ ಎಸ್ ಡ್ರೆಸ್ಸಸ್ ದ ಅಪೋಸಿಟ್ ಆಫ್ ದ ವರ್ಡ್ ಗೇನ್ ಗೇನ್ ಅಪೋಸಿಟ್ ವರ್ಡ್ ಇಸ್ ಲಾಸ್ ಆಪ್ಷನ್ ತ್ರೀ ಚೂಸ್ ದ ಕರೆಕ್ಟ್ ಆನ್ಸರ್ ಫಾರ್ ದ ಗಿವನ್ ವರ್ಡ್ಸ್ ಆಸ್ ಇನ್ ಡಿಕ್ಷನರಿ ಆರ್ಡರ್ ಅಲ್ಪಬೆಟಿಕಲ್ ಆರ್ಡರ್ ಪ್ಲೀಸಂಟ್ ಪ್ಲೀಸ್ ಪ್ಲೀಸರ್ ಪ್ಲೇಸ್ ಇಲ್ಲಿ ಅಲ್ಪಬೆಟಿಕಲ್ ಆರ್ಡರ್ ಒಳಗೆ ಅಂದರೆ ಡಿಕ್ಷನರಿ ಆರ್ಡರ್ ಇದ್ದಂಥ ಒಂದು ಸರಿ ಆನ್ಸರ್ ಆಪ್ಷನ್ ಫೋರ್ ಪ್ಲೇಸ್ ಪ್ಲೀಸಂಟ್ ಪ್ಲೀಸ್ ಪ್ಲೀಸರ್ solve the riddle i am in the vegetable group i grow under the ground i can be eaten raw or cooked i help keep eyes healthy i am orange in color who i am the answer is a third one carrot find the hidden word in children meaningful word is child option three is the right answer it is a dash day kutarnod chitra in sunny days ಆಪ್ಷನ್ ತ್ರೀ ದ ಫಸ್ಟ್ ರಿಸಿಪಿಯಂಟ್ ಆಫ್ ನ್ಯಾಷನಲ್ ಬ್ರೇಬರಿ ಅವಾರ್ಡ್ ಇನ್ ಇಂಡಿಯಾ ಇಸ್ ದ ಕರೆಕ್ಟ್ ಆನ್ಸರ್ ಇಸ್ ಹರಿಶ್ಚಂದ್ರೀಟ್ ದ ಸೆಂಟೆನ್ಸ್ ದೇರ್ ನೆಕ್ಸ್ಟ್ ಲುಕ್ ಡ್ಯಾಶ್ ಅಂಡ್ ಬಿಕ್ ನೋಡ್ರಿ ಹೆಂಗ್ ಕಾಣಿಸುತ್ತೆ ರೌಂಡ್ ಆಪ್ಷನ್ ಟೂ ರೌಂಡ್ ಇಫ್ ಯು ಬಿಲೀವ್ ಇನ್ ಡ್ಯಾಶ್ ಎನಿಥಿಂಗ್ ಇಸ್ ಪಾಸಿಬಲ್ ಅಂದ್ರೆ ನಿನ್ನನ್ನು ನೀವು ನಂಬಿದ್ರೆ ಎಲ್ಲವೂ ಸಾಧ್ಯ ಯುವರ್ ಸೆಲ್ಫ್ ಆಪ್ಷನ್ ಫೋರ್ ಇಸ್ ದ ರೈಟ್ ಆನ್ಸರ್ ಟೈಮ್ ಕೊಟ್ಟರು ನೋಡಿ ಆಬ್ಸರ್ವ್ ದ ಕ್ಲಾಕ್ ಆ್ಯಂಡ್ ಟೆಲ್ ಮಿ ಟೈಮ್ ಇಲ್ಲಿ ಐದು ಗಂಟೆ ಮೂವತ್ತು ನಿಮಿಷ ಆಗೈತಿ ಅಂದ್ರೆ ಹಾಫ್ ಫಾಸ್ಟ್ ಫೈವ್ ಆಪ್ಷನ್ ಒನ್ ಇಸ್ ದ ರೈಟ್ ಆನ್ಸರ್ ಇದಿಷ್ಟು ಇಂಗ್ಲೀಷಿನ ಒಂದು ಉಕ್ಕಿ ಉತ್ತರಗಳು